ಹಾಲ್ ನಂಬರ್ ಒಂದರಲ್ಲಿ ನಾವೀಗ ಇರುವಂತದ್ದು ಒಳಭಾಗ. ಇಲ್ಲಿ ಎಲ್ಲ ಸ್ಟೇನ್ಲೆಸ್ ಸ್ಟೀಲ್ದು ಅಳವಡಿಸಿ ಅಳವಡಿಕೆ ಮಾಡಲಾಗಿದೆ. ಇಲ್ಲಿ ಫೀಡಿಂಗ್ಗೆ ಬೇಕಾದ ವಿಶೇಷ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ಹೆಣ್ಮಕ್ಳು ಕರ್ಕೊಂಡು ಬರ್ಬೋದು ಮಕ್ಕಳನ್ನ. ಸಂಪೂರ್ಣ ಎ ಸಿಯನ್ನು ಸರ್ಕ್ಯುಲೇಟ್ ಮಾಡಲಾಗತ್ತೆ. ಕ್ಯಾಂಟೀನ್ ಇದು ಉಪಹಾರದ ವ್ಯವಸ್ಥೆ. ಇಲ್ಲಿಂದ ಕೌಂಟರ್ ಇರುತ್ತೆ, ಇಲ್ಲಿಂದ ಫುಡ್ ಅನ್ನ ತೆಗೆದುಕೊಂಡು ಇಲ್ಲಿಂದ ಅಲ್ಲಿಂದ ಫುಡ್ ಸರ್ವ್ ಮಾಡ್ತಾರೆ. ಬೈಪಾಸ್ ವ್ಯವಸ್ಥೆ ಇದು ನೇರವಾಗಿ ಅಲ್ಲಿಯ ದೇವಸ್ಥಾನದ ಹಿಂಭಾಗದ ಕ್ಯೂ ಅನ್ನ ಕನೆಕ್ಟ್ ಮಾಡ್ತದೆ. ಇಲ್ಲಿಯ ಬೈಪಾಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಶ್ರೀ ಕ್ಷೇತ್ರ dharmasthaladaಲ್ಲಿ ಶ್ರೀ ಸಾನ್ನಿಧ್ಯ ಉದ್ಘಾಟನೆಗೆ ಸರ್ವ ರೀತಿಯಲ್ಲೂ ಕೂಡ ಸಜ್ಜಾಗಿದೆ. ಶ್ರೀ ಸಾನ್ನಿಧ್ಯ ಹೇಗಿದೆ ಅನ್ನುವಂಥದ್ದು ನಿಮಗೆ ತೋರಿಸುವಂತಹ ಪುಟ್ಟ ಪ್ರಯತ್ನವನ್ನ ಸುದ್ದಿ ನ್ಯೂಸ್ ಇವತ್ತು ಮಾಡ್ತಾ ಇದೆ. ನಾವೀಗ ಇರುವಂತಹದ್ದು ಶ್ರೀ ಸಾನ್ನಿಧ್ಯದ ಮುಂಭಾಗದಲ್ಲಿ. ಇದು ಶ್ರೀ ಸಾನ್ನಿಧ್ಯ ಎಂಟ್ರೆನ್ಸ್. ನೋಡಿ, ಶ್ರೀ ಸಾನ್ನಿಧ್ಯ ಎಂಟ್ರೆನ್ಸ್ ಯಾವ ರೀತಿಯಾಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ಸರ್ವ ರೀತಿಯಲ್ಲೂ ಕೂಡ ಉದ್ಘಾಟನೆಗೆ ಸಜ್ಜಾಗಿರುವಂತಹದ್ದು ಶ್ರೀ ಸಾನ್ನಿಧ್ಯದ ಎಂಟ್ರೆನ್ಸ್ ಈ ರೀತಿಯಾಗಿದೆ. ಒಳಭಾಗದಲ್ಲಿ ಭಕ್ತಾದಿಗಳು ಹೇಗೆ ಹೋಗಬೇಕು ಅನ್ನುವಂಥದ್ದು, ಜೊತೆಗೆ ಮೇಲ್ಭಾಗದ ಇದರ ಒಂದು ಸಂಪೂರ್ಣ ಕಲಾಕೃತಿಗಳಿರ್ಬೋದು, ಅಲ್ಲಲ್ಲಿ ಕೆತ್ತಲ್ಪಟ್ಟಿರುವಂಥ ಕಲಾಕೃತಿಗಳು ಎಲ್ಲವೂ ಕೂಡ ಬಹಳ ವಿಭಿನ್ನವಾಗಿದೆ, ಬಹಳ ಆಸ್ತೆ ಒಂದು ಆಪ್ತತೆಯಿಂದ ಕಂಡು ಬರ್ತಾ ಇದೆ. ಇದೀಗ ನಾವು ಶ್ರೀ ಸಾನ್ನಿಧ್ಯದ ಎಂಟ್ರೆನ್ಸ್ನಲ್ಲಿ ಇದ್ದೇವೆ. ಇದು ವೇಟಿಂಗ್ ರೂಮ್. ಇಲ್ಲಿಂದ ನಾವು ಇಲ್ಲಿಂದ ಯಾತ್ರಾರ್ಥಿಗಳು ಒಳ ಬಂದು ಈ ಮಾರ್ಗವಾಗಿ ಒಳಕ್ಕೆ ಹೋಗ್ತಾರೆ. ಇದು ಪ್ರವೇಶಕ್ಕೆ ಯಾತ್ರಾರ್ಥಿಗಳು ಪ್ರವೇಶಿಸುವಂಥ ದ್ವಾರ. ಇಲ್ಲಿ ಯಾವ ರೀತಿಯಾಗಿ ಅವರು ಇಲ್ಲಿಂದ ಪ್ರವೇಶ ಮಾಡ್ತಾರೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಪ್ರವೇಶ ದ್ವಾರ. ಇಲ್ಲಿಂದ ಹೀಗೆ ಬಂದು ಇಲ್ಲಿಂದ ಒಳಕ್ಕೆ ಹೋಗ್ತಾರೆ. ಇಡೀ ಶ್ರೀ ಸಾನ್ನಿಧ್ಯದಲ್ಲಿ ಗಮನ ಸೆಳೆಯುವಂತಹ ಬಹಳಷ್ಟು ಅಂಶಗಳಿವೆ. ಅದರಲ್ಲಿ ಇಂತಹ ಕೆತ್ತನೆಗಳು ಬಹಳ ವಿಶೇಷವಾಗಿ dharmasthalada ಇತಿಹಾಸವನ್ನು ಸಾರುವಂತಹ ಕೆತ್ತನೆಗಳು ಇಲ್ಲಿರುವಂಥದ್ದು. ಜೊತೆಗೆ ಒಂದು ಭೂತಾರಾಧನೆ ಇರ್ಬೋದು, ಶಿವನನ್ನ ಅಂದ್ರೆ ಕದ್ರಿಯಿಂದ ಶಿವನ ಕರೆದುಕೊಂಡು ಬಂದಂಥ ಸಂದರ್ಭಗಳಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಚಿತ್ರಿತ ಆಗಿರುವಂಥದ್ದು. ಬಹಳ ವಿಶೇಷವಾಗಿ ಈ ಒಂದು dharmasthalada ಇತಿಹಾಸವನ್ನು ಸಾರುವಂತಹ ಕೆತ್ತನೆ ಎಲ್ಲರ ಗಮನವನ್ನ ಸೆಳೀತಾ ಇದೆ. ಭಗವಾನ್ ಬಾಹುಬಲಿಯ ಕೆತ್ತನೆ ಇರ್ಬೋದು ತಾವೀಗ ನೋಡ್ತಾ ಇರುವಂಥದ್ದು ಅದು, ಮತ್ತು ಶ್ರೀ ಕ್ಷೇತ್ರ dharmasthalada ದೇವಸ್ಥಾನದ ಚಿತ್ರಣ, ಅದರ ಜೊತೆಗೆ ಶ್ರೀ ಕ್ಷೇತ್ರ dharmasthalada ಬಲಿ ಉತ್ಸವಗಳ ಸಂದರ್ಭದ ಚಿತ್ರಣ ಎಲ್ಲವನ್ನು ಕೂಡ ಇಲ್ಲಿ ಚಿತ್ರಿಸಲಾಗಿರುವಂಥದ್ದು. ಬಹಳ ವಿಶೇಷವಾಗಿ ರಥ ಇರ್ಬೋದು, ಮತ್ತು ಬಲಿ ಉತ್ಸವದ ಸಂದರ್ಭದಲ್ಲಿ ಅರ್ಚಕರು ದೇವರನ್ನು ಹೊತ್ತುಕೊಂಡು ಹೋಗುವಂಥ ಸಂದರ್ಭ ಇರ್ಬೋದು, ಎಡಭಾಗದಲ್ಲಿ ಶ್ರೀ ಕ್ಷೇತ್ರ dharmasthalada ದೇವಸ್ಥಾನದ ಚಿತ್ರಣ ಇರ್ಬೋದು, ಅದರ ಜೊತೆಗೆ ಆ ಒಂದು ಚಂದ್ರನಾಥ ಬಸದಿ ಇರ್ಬೋದು, ಎಲ್ಲವನ್ನು ಕೂಡ ಬಹಳ ವಿಶೇಷವಾಗಿ ಇಲ್ಲಿ ಕೆತ್ತನೆ ಮಾಡಲಾಗಿದೆ. ಅದರ ಜೊತೆಗೆ ಭಗವಾನ್ ಬಾಹುಬಲಿಯ ಕೆತ್ತನೆಯನ್ನು ಕೂಡ ಬಹಳ ವಿಶೇಷವಾಗಿ ಇಲ್ಲಿ ಮಾಡಲಾಗಿದೆ. ಇದು ಕೂಡ ಇಲ್ಲಿಗೆ ಬರುವಂತಹ ಯಾತ್ರಾರ್ಥಿಗಳ ಗಮನ ಬಹಳಷ್ಟು ಸೆಳೀಲಿಕ್ಕೆ ಉಂಟು. ಶ್ರೀ ಸಾನ್ನಿಧ್ಯಕ್ಕೆ ಬರುವಂತಹ ಭಕ್ತಾದಿಗಳು ಇಲ್ಲಿ ಸರತಿ ಸಾಲಿನಲ್ಲಿ ಹೋಗಬೇಕಾಗತ್ತೆ. ಪ್ರಮುಖವಾಗಿ ಶ್ರೀ ಸಾನ್ನಿಧ್ಯದಲ್ಲಿ ಏನಿದೆ ಅನ್ನುವಂಥದ್ದನ್ನು ಕೇಳಿದಂಥ ಸಂದರ್ಭದಲ್ಲಿ ಶ್ರೀ ಸಾನ್ನಿಧ್ಯದಲ್ಲಿ ಎ ಐ ಕ್ಯಾಮರಾವನ್ನು ಅಳವಡಿಸಲಾಗಿದೆ ಅಂತ. ಆ ಎ ಐ ಕ್ಯಾಮರಾವನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ವಿ. ಬಹಳ ವಿಶೇಷವಾಗಿ ಇದು ನಿಮ್ಮ ಮುಖಚರ್ಯೆಯನ್ನ ಕಂಡುಹಿಡಿಯುತ್ತೆ. ಜೊತೆಗೆ ಯಾರಾದರೂ ತಪ್ಪಿಸಿಕೊಂಡು ಹೋದಂಥ ಸಂದರ್ಭದಲ್ಲಿ ಬಹಳಷ್ಟು ಕಡೆ ಶ್ರೀ ಕ್ಷೇತ್ರ dharmasthalada ದೇವಸ್ಥಾನದ ಮುಂಭಾಗದಲ್ಲಿ ನಿಂತಾಗ ನಮಗೆ ಅನೌನ್ಸ್ಮೆಂಟ್ ಕಾಣುತ್ತೆ, ಆ ಪುಟ್ಟ ಮಕ್ಕಳು ತಪ್ಪಿಸಿಕೊಂಡಿದ್ದಾರೆ, ಎಲ್ಲಿದ್ದರೂ ಅವರ ಪೋಷಕರು ಬರಬೇಕು ಅನ್ನುವಂಥದ್ದು. ಇಲ್ಲಿ ಆ ಸಮಸ್ಯೆಗಳನ್ನು ದೂರ ಮಾಡೋದಕ್ಕಾಗಿ ಮತ್ತು ಕೆಲವೊಂದು ಸಂದರ್ಭದಲ್ಲಿ ಅಪರಾಧ ಮಾಡಿದವರೆಲ್ಲ ಬರುವಂಥದ್ದು ಅಥವಾ ಅವರು ಬಂದಾಗ ಅವರನ್ನ ಕಂಡು ಹಿಡುವಂಥದ್ದು ಎಲ್ಲವೂ ಕೂಡ ಇದರಿಂದ ಸಾಧ್ಯ. ಅದರ ಜೊತೆಗೆ ನೀವೀಗ ನೋಡ್ತಾ ಇದ್ದೀರಿ, ಇಲ್ಲಿರ್ತಕ್ಕಂತಹ ಎಲ್ಲ ಅಲ್ಲಲ್ಲಿ ಇಂತಹ ಟಿವಿಗಳನ್ನು ಹಾಕಿದ್ದಾರೆ. ಇದರಲ್ಲಿ ದಯವಿಟ್ಟು ಹಾಲ್ ಸಂಖ್ಯೆ ಒಂದನ್ನ ಪ್ರವೇಶಿಸಬೇಕಾಗಿ ವಿನಂತಿ ಅನ್ನುವಂಥದ್ದನ್ನು ಹಾಕಿದ್ದಾರೆ. Queue is not closed for darshan ಅಂತ ಹಾಕಿದ್ದಾರೆ. ಈಗ ಕ್ಯೂ ದರ್ಶನಕ್ಕಾಗಿ ಮುಚ್ಚಲಾಗಿದೆ, queue is now closed for darshan ಅಂತ ಹಾಕಿದ್ದಾರೆ. ಕ್ಯೂ ಈಗ ಮುಚ್ಚಲಾಗಿದೆ ಅನ್ನುವಂಥದ್ದು ಮೂರು ಭಾಷೆಯಲ್ಲಿ ಹಾಕಿದ್ದಾರೆ. ಇಲ್ಲಿಯೂ ಕೂಡ proceed to hall number two ಅಂದ್ರೆ ಎರಡನೇ ಹಾಲ್ ನಂಬರ್ ಇದೆ. ಮತ್ತು ಇದು ನೆಲ ಮಹಡಿಯ ಚಿತ್ರಣವನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಮೇಲ್ಭಾಗ ಬಹಳ ವಿಶೇಷವಾಗಿ ಆಕರ್ಷಕವಾಗಿ ಆ ಮೇಲ್ಭಾಗವನ್ನು ಕೂಡ ಮಾಡಲಾಗಿರುವಂಥದ್ದು. ಬಹಳ ವಿಶೇಷವಾದಂಥ ಕೆತ್ತನೆ ಇದೆ, ಮರದ ಕೆತ್ತನೆ ಇರ್ಬೋದು, ಇಲ್ಲಿಗೆ ಅಳವಡಿಸಲಾಗಿರುವಂಥ ಟೈಲ್ಸ್ ಇರ್ಬೋದು, ಜೊತೆಗೆ ಇಲ್ಲಿ ರೇಲಿಂಗ್ಸ್ ಏನಿದೆ ಇವೆಲ್ಲವೂ ಕೂಡ ಬಹಳ ವಿಶೇಷವಾಗಿ ಕಂಡು ಬರ್ತಾ ಇದೆ. ಜೊತೆಗೆ ಇಲ್ಲಿ ಈಗಾಗಲೇ ಬಹಳಷ್ಟು ಜನ ಹೇಳಿರುವ ಪ್ರಕಾರ ಶ್ರೀ ಕ್ಷೇತ್ರ dharmasthalada ಈ ಒಂದು ಕ್ಯೂ ಕಾಂಪ್ಲೆಕ್ಸ್ ಭಾರತದ ಧಾರ್ಮಿಕ ಕೇಂದ್ರಗಳಲ್ಲಿರುವಂತಹ ಕ್ಯೂ ಕಾಂಪ್ಲೆಕ್ಸ್ಗಳಲ್ಲಿ ನಂಬರ್ ಒನ್ ಪ್ಲೇಸ್ ಅನ್ನ ಪಡಿಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಜೊತೆಗೆ ಇಲ್ಲಿನ ಬಾಗಿಲಿನ ಕೆತ್ತನೆ ಬಹಳ ಆಪ್ತತೆಯಿಂದ ಕಾಣುತ್ತೆ, ಮತ್ತೆ ಅಷ್ಟೇ ವಿಶೇಷವಾಗಿ ಕಾಣುತ್ತೆ. ನೋಡಿ, ಬಾಗಿಲಿನ ಕೆತ್ತನೆಯನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ವಿ. ಬಹಳ ವಿಶೇಷವಾದಂಥ ಬಾಗಿಲಿನ ಕೆತ್ತನೆಯನ್ನು ಕೆತ್ತನೆಯು ಕೂಡ ಇಲ್ಲಿರ್ತಕ್ಕಂಥದ್ದು ನಾವೀಗ ನಿಮಗೆ ತೋರಿಸ್ತಾ ಇದ್ವಿ. ಇದು ಒಂದು ಹಾಲ್, ಅಂದ್ರೆ ಇಂತಹ ಹದಿನಾರು ಹಾಲ್ಗಳಿದಾವೆ ಇಂತಹ ಹದಿನಾರು ಹಾಲ್ಗಳಿದಾವೆ. ಒಂದು ಹಾಲ್ನಲ್ಲಿ ಆರ್ನೂರರಿಂದ ಎಂಟುನೂರು ಜನರು ಕೂರ್ಬೋದು. ಇದು ಹಾಲ್ ನಂಬರ್ ಒನ್, ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ ಹಾಲ್ ನಂಬರ್ ಒನ್. ಇಂತಹದ್ದು ಹದಿನಾರು ಹದಿನಾರು ಹಾಲ್ಗಳಿದ್ದಾವೆ. ಒಳಗೆ ಹೋಗೋಣ ನಾವು. ಎಸ್, ಇದು ಹಾಲ್ ನಂಬರ್ ಒಂದರಲ್ಲಿ ನಾವೀಗ ಇರುವಂಥದ್ದು. ಒಳಭಾಗ ಇದು ನೋಡಿ, ಸ್ಟೈನ್ಲೆಸ್ ಸ್ಟೀಲ್ನಿಂದ ಮಾಡಿರುವಂತಹ ಒಂದು ಕುರ್ಚಿ. ಇಂತಹ ಕುರ್ಚಿಗಳನ್ನು ಇಲ್ಲಿ ಅಳವಡಿಸಲಾಗಿರುವಂಥದ್ದು. ಒಂದು ಹಾಲ್ನಲ್ಲಿ ಎರಡು ಟಿವಿಗಳನ್ನ ಕೂಡ ಇಡಲಾಗಿದೆ. ಈಗ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಬರುವಂತಹ ಯಾತ್ರಾರ್ಥಿಗಳು ವಿಶ್ರಾಮವನ್ನು ವಿಶ್ರಾಂತಿಯನ್ನು ಹೀಗೆ ತೆಗೆದುಕೊಳ್ಳಬಹುದು. ಜೊತೆಗೆ ಈ ಹಾಲ್ ದರ್ಶನಕ್ಕಾಗಿ ಅಂದಾಜು ಮಧ್ಯಾಹ್ನ ಎರಡು ಹದಿನೈದರಿಂದ ಎರಡು ಮೂವತ್ತರ ಒಳಗೆ ತೆರೆದಿರ್ ತೆರೆಯುತ್ತದೆ ಅನ್ನುವಂಥದ್ದು. ಅಂದ್ರೆ ಜನಸಂದಣಿಯನ್ನ ಆಧರಿಸಿ ಇಲ್ಲಿ ಏನು ಮಾಡಲಾಗುತ್ತೆ ಅನ್ನುವಂಥ. ಅದರ ಜೊತೆಗೆ ಇಲ್ಲಿರ್ತಕ್ಕಂತಹ ಈ ಒಂದು ಹಾಲ್ನಲ್ಲಿ, ಈ ಒಂದು ಟಿವಿಯಲ್ಲಿ ಶ್ರೀ ಕ್ಷೇತ್ರ dharmasthalada ಬಗ್ಗೆ ವಿಶೇಷವಾದಂತಹ ಒಂದು ವಿಡಿಯೋಗಳು ಕೂಡ ಪ್ಲೇ ಆಗ್ತಾ ಇರ್ತದೆ. ಇದು ಈ ಹಾಲ್ನ ಚಿತ್ರಣ ನೋಡಿ. ಇಲ್ಲಿ ಎಲ್ಲ ಸ್ಟೇನ್ಲೆಸ್ ಸ್ಟೀಲ್ದು ಅಳವಡಿಸಿ ಅಳವಡಿಕೆ ಮಾಡಲಾಗಿದೆ. ಅದರ ಜೊತೆಗೆ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಇಲ್ಲಿ ಒಳಭಾಗಕ್ಕೆ ಬರುವವರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಪ್ರಮುಖವಾಗಿ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ನೋಡಿ, ಇದು ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಮಾಡಲಾಗಿರುವಂತಹ ವಿಶೇಷತೆ ಇದು. ಇಲ್ಲೆಲ್ಲ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಅದಕ್ಕೆ ಎರಡು ಮೂರು ಗ್ಲಾಸ್ಗಳನ್ನು ಹೀಗೆ ಇಡಲಾಗತ್ತೆ. ಅದ್ರ ಜೊತೆಗೆ ಇಲ್ಲಿ ಕುಡಿಯುವ ನೀರನ್ನ ತೆಗೆದುಕೊಂಡು ಯಾತ್ರಾರ್ಥಿಗಳು ಕುಡಿಬಹುದು.
ಸಂಪೂರ್ಣ ಕೂಲ್ ಆಗಿದೆ ಈ ಒಂದು ಪ್ಲೇಸ್. ಅದರ ಜೊತೆಗೆ ಕೂಲಿಂಗ್ ಅಂದ್ರೆ ನೋಡಿ, ಇಂತಹದೊಂದು ಒಂದು ತಂಪಾದ ಗಾಳಿಯನ್ನು ಪಸರಿಸಲಿಕ್ಕೆ ಎರಡು ವಿಶೇಷ ಫ್ಯಾನ್ಗಳನ್ನ ಈ ಒಂದು ಹಾಲ್ನಲ್ಲಿ ಅಳವಡಿಸಲಾಗಿದೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಕಂಬಗಳ ಒಂದು ಅಲಂಕಾರ ಅಥವಾ ಕಂಬಗಳ ಚಿತ್ರಣ ಬಹಳ ವಿಶೇಷವಾಗಿ ಶ್ರೀ ಕ್ಷೇತ್ರ dharmasthalada ಎಲ್ಲ ಬಿಲ್ಡಿಂಗ್ ನಲ್ಲಿಯೂ ಕೂಡ ಒಂದೊಂದು ವಿಶೇಷತೆ ಇರುತ್ತೆ. ಆ ವಿಶೇಷತೆಯನ್ನ ಸಾರುವಂತಹ ರೀತಿಯಲ್ಲಿ ಈ ಕಂಬಗಳಿದಾವೆ, ಅದಕ್ಕೆ ಅಳವಡಿಸಲಾಗಿರುವಂತಹ ಲೈಟ್ಗಳಿದಾವೆ ಅನ್ನುವಂತಹದ್ದು ಒಂದು ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಇಲ್ಲಿ ಬಹಳ ಆರಾಮದಾಯಕ ಚೇರ್ಗಳನ್ನ ಹಾಕಲಾಗಿದೆ. ಇದು ಆರಾಮದಾಯಕ ಚೇರ್. ನಾವು ತಿರುಪತಿಯಲ್ಲಿ ಅಥವಾ ಇನ್ನಿತರ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಮೆಟ್ಟಿಲಾಕಾರದ ಒಂದು ಸ್ಟೇಡಿಯಂನ ರೀತಿಯಲ್ಲಿ ಇರ್ತದೆ. ಆದ್ರೆ ಇಲ್ಲಿ ಎಲ್ಲರಿಗೂ ಕೂಡ ಒಂದೇ ಸ್ತರದಲ್ಲಿ ಕುಳಿತುಕೊಳ್ಳುವಂತಹ ರೀತಿಯಲ್ಲಿ ಒಂದು ಆರಾಮದಾಯಕ ಚೇರ್ ಅನ್ನು ಅಳವಡಿಸಲಾಗಿದೆ. ಇದು ಇಲ್ಲಿಂದ ಬಂದಾಗ ಒಂದು ನೀರಿನ ವ್ಯವಸ್ಥೆ ಆಯ್ತು. ಇಲ್ಲಿ ನೋಡಿ, ಅವರಿಗೆ ಶೌಚಾಲಯದ ವ್ಯವಸ್ಥೆ, ಲೇಡೀಸ್ ಮತ್ತು ಜೆಂಟ್ಸ್ ಶೌಚಾಲಯದ ವಿಶೇಷ ವ್ಯವಸ್ಥೆಗಳಿರ್ತದೆ. ಅದರ ಜೊತೆಗೆ ಇಲ್ಲಿ ಉಪಹಾರ, ಇಲ್ಲಿ ನಮಗೆ ಇಲ್ಲಿ ಕ್ಯಾಂಟೀನ್ ಇರ್ತದೆ. ಇಲ್ಲಿ ಉಪಹಾರವನ್ನು ಕೂಡ ಸೇವನೆ ಮಾಡ್ಬೋದು. ಇಲ್ಲಿ ಉಪಹಾರದ ಸೇವನೆಗೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ನೋಡಿ, ಇದು ಕ್ಯಾಂಟೀನ್, ಕ್ಯಾಂಟೀನ್ ಇದು ಉಪಹಾರದ ವ್ಯವಸ್ಥೆ. ಇಲ್ಲಿಂದ ಕೌಂಟರ್ ಇರುತ್ತೆ. ಇಲ್ಲಿಂದ ಫುಡ್ ಅನ್ನ ತೆಗೆದುಕೊಂಡು ಇಲ್ಲಿಂದ ಅಲ್ಲಿಂದ ಫುಡ್ ಸರ್ವ್ ಮಾಡ್ತಾರೆ. ಇಲ್ಲಿಂದ ಫುಡ್ ತೆಗೆದುಕೊಂಡು ಹೋಗಿ ಕುಳಿತುಕೊಂಡು ಅದನ್ನ ತಿಂದು ಮತ್ತೆ ನೀವು ಶೌಚಾಲಯದ ಹತ್ರ ಇರ್ತಕ್ಕಂಥ ಹ್ಯಾಂಡ್ ವಾಶ್ ನಲ್ಲಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಮತ್ತೆ ಇದು ದರ್ಶನಕ್ಕೆ ತೆರಳಬಹುದು. ಬಹಳ ಮುಖ್ಯವಾಗಿ ಶ್ರೀ ಕ್ಷೇತ್ರ dharmasthalದಲ್ಲಿ ಆ dharmasthalada ಧರ್ಮಾಧಿಕಾರಿಗಳು ಡಾಕ್ಟರ್ ಟಿ ವೀರೇಂದ್ರ ಹೆಗ್ಗಡೆ ಅವರು ನಮಗೆ ಮಾತನಾಡಿದಂತೆ ಬಹಳಷ್ಟು ಬಾರಿ ಈ ಒಂದು ದರ್ಶನಕ್ಕೆ ಬರುವವರಿಗೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಬಂದಿರ್ತಾರೆ. ಅವರಿಗೆ ಫೀಡಿಂಗ್ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಥವಾ ಅವರದ್ದು ಒಂದಷ್ಟು ಆರೈಕೆ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಂತ ಇರ್ತದೆ. ಆದ್ರೆ ಇಲ್ಲಿ ಎಲ್ಲ ಹಾಲ್ಗಳಲ್ಲಿ ಇಂತಹದೊಂದು ವ್ಯವಸ್ಥೆ ಮಾಡಿದ್ದಾರೆ, ವಿಶೇಷವಾದಂತಹ ಫೀಡಿಂಗ್ ಹಾಲ್ ಇದು. ನೋಡಿ, ಇಲ್ಲಿ ನಾವೀಗ ಆ ಹಾಲ್ಗೆ ಹೋಗ್ತಾ ಇದೀವಿ. ಇಲ್ಲಿ ಫೀಡಿಂಗ್ಗೆ ಬೇಕಾದ ವಿಶೇಷ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ಹೆಣ್ಮಕ್ಳು ಕರ್ಕೊಂಡು ಬರ್ಬೋದು, ಮಕ್ಕಳನ್ನ ಕರ್ಕೊಂಡು ಬಂದು ಇಂತಹ ಸ್ಕ್ರೀನ್ ಹಾಕಲಾಗಿರುತ್ತೆ. ಅಲ್ಲಿ ಎರಡೆರಡು ಮೂರು ಮೂರು ಇಂತಹ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ನೋಡಿ, ಈಗ ಆ ಅವರವರಿಗೆ ಫೀಡಿಂಗ್ ಮಾಡೋದಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇಲ್ಲಿ ಮೂರು ಇಂತಹ ವಿಶೇಷ ಕೊಠಡಿಗಳನ್ನ ಇಲ್ಲಿ ಮಾಡಲಾಗಿರುವಂತದ್ದು. ಅಂದ್ರೆ ಎಲ್ಲದಕ್ಕೂ ಕೂಡ ಅವರವರ ಪ್ರೈವಸಿಗೆ ಬೇಕಾದಂತಹ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ತಾಯಿಯಾದವರು ಫೀಡಿಂಗ್ ಅನ್ನ ಮಾಡಿ ಮಗುವನ್ನ ಇಟ್ಕೊಂಡು ಮತ್ತೆ ಹೊರಗಡೆ ಹೋಗಿ ಅವರಿಗೆ ಕೊಟ್ಟು ಅವರು ವಾಶ್ರೂಮಿಗೆ ಹೋಗ್ಬೇಕು ಅಂತಿಲ್ಲ. ಪುಟ್ಟ ಮಗುವನ್ನ ಹೀಗೆ ಬಂದು ಇಲ್ಲಿ ಈ ಒಂದು ಮಕ್ಕಳನ್ನ ಬೇಬಿ ಚೇಂಜಿಂಗ್ ಸ್ಟೇಷನ್ ಅಂತ ಹೇಳ್ತಾರೆ. ಹೀಗೆ ಇಲ್ಲಿ ನೋಡಿ, ಇಲ್ಲಿ ಮಗುವನ್ನ ಮಲಗಿಸಿ ಮಗುವಿಗೆ ಹೀಗೆ ಬೆಲ್ಟ್ ಹಾಕಿ ಅವರನ್ನ ಇಲ್ಲೇ ಮಲಗಿಸಿ ಒಳಗೆ ಹೋಗಿ ಬರ್ಬೋದು. ಅಂದ್ರೆ ಒಳಗಿರುವಂತಹ ವಾಶ್ರೂಮ್ಗೆ ಹೋಗಿ ಬರ್ಬೋದು. ಆ ಹೋಗಿ ಬಂದ ನಂತರ ಮಗುವನ್ನ ಕರ್ಕೊಂಡು ಹೋಗ್ಬೋದು. ಅಂದ್ರೆ ಎಲ್ಲ ವ್ಯವಸ್ಥೆಗಳು. ಅದರ ಜೊತೆಗೆ ಹೊರಭಾಗದಲ್ಲಿ ಸಂಪೂರ್ಣ ಎ ಐ ಕ್ಯಾಮ್ರಾಗಳನ್ನ ಅಳವಡಿಸಲಾಗಿದೆ. ಹೀಗೆ ಆ ಬಹಳ ವಿಶೇಷವಾಗಿ ಇದನ್ನ ಸಜ್ಜುಗೊಳಿಸಲಾಗಿದೆ. ಆ ಇದು ನೋಡಿ, ಇಲ್ಲಿ ಎಷ್ಟು ರೋ ಇದೆ ಅನ್ನುವಂಥದ್ದು ನೋಡಿ. ಆ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಆ ಟಿವಿಯಲ್ಲಿ ಬರ್ತಕ್ಕಂಥ ಮಾಹಿತಿಗಳನ್ನ ಕೂಡ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಆ ಮಾಹಿತಿಗಳು ಶ್ರೀ ಕ್ಷೇತ್ರ dharmasthalada ಬಗ್ಗೆ ಮಾಹಿತಿಯನ್ನ ಕೊಡಲಾಗುವುದು. ಜೊತೆಗೆ ಈ ಹಾಲ್ನಲ್ಲಿ ಎಷ್ಟು ಹೊತ್ತಿಗೆ ದರ್ಶನ ಮಾಡಲಾಗುವುದು, ಎಷ್ಟು ಹೊತ್ತಿಂದ ಎಷ್ಟು ಹೊತ್ತಿನವರೆಗೆ ತೆರೀತದೆ ಅಂತ ಹೇಳುವಂಥದ್ದು, ಜೊತೆಗೆ ಶ್ರೀ ಕ್ಷೇತ್ರ dharmasthalada ಸಂಪೂರ್ಣ ಪರಿಚಯವನ್ನ ಮಾಡುವಂಥ ಚಿತ್ರಣವನ್ನ ಈ ಒಂದು ಒಂದು ಹಾಲ್ನಲ್ಲಿ ಟಿವಿಯಲ್ಲಿ ಪ್ರದರ್ಶನ ಮಾಡಲಾಗತ್ತೆ. ಇದೀಗ ಇನ್ನೊಂದು ಹಾಲ್ ಅಂದ್ರೆ ಇಲ್ಲಿಂದ ಎಕ್ಸಿಟ್ ಆಗಿ, ಇದು ಹಾಲ್ ನಂಬರ್ ಒನ್ ಆದ್ರೆ ಇಲ್ಲಿಂದ ಇನ್ನೊಂದು ಹಾಲ್ಗೆ ಎಕ್ಸಿಟ್ ಆಗ್ತಾರೆ. ಅದರ ಜೊತೆಗೆ ಮತ್ತೊಂದು ಹಾಲ್ನ ಚಿತ್ರಣವು ಕೂಡ ಹೀಗೆ ಇರ್ತದೆ. ಶ್ರೀ ಕ್ಷೇತ್ರ dharmasthala ಅಂತಂದ್ರೆ ಕರಾವಳಿಯಲ್ಲಿರುವಂಥದ್ದು. ಕರಾವಳಿಯಲ್ಲಿ ಬಹಳಷ್ಟು ಸೆಕೆ ಇದೆ, ನಮ್ಗೆ ಆಗ್ತಾ ಇಲ್ಲ ಅಂತ ಹೇಳುವವರು ತುಂಬಾ ಜನ. ಕ್ಯೂ ಕಾಂಪ್ಲೆಕ್ಸ್ ನ ಒಳಭಾಗಕ್ಕೆ ಬಂದ ನಂತರ ನಿಮಗೆ ಅಂತ ಸಮಸ್ಯೆಗಳು ಇರೋದಿಲ್ಲ. ಸೆಂಟ್ರಲ್ ಎ ಸಿಯನ್ನ ಸರ್ಕ್ಯುಲೇಟ್ ಮಾಡುವಂತ ಫ್ಯಾನ್ ಅನ್ನ ತಾವು ನೋಡ್ತಾ ಇದ್ದೀರಿ. ಇಲ್ಲಿ ಒಳಭಾಗದಲ್ಲಿ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ, ಒಳಭಾಗದಲ್ಲಿ ಸಂಪೂರ್ಣ ಎ ಸಿಯನ್ನ ಸರ್ಕ್ಯುಲೇಟ್ ಮಾಡಲಾಗತ್ತೆ. ಅದು ಇಪ್ಪತ್ತ ಏಳು ಡಿಗ್ರಿ, ಕನಿಷ್ಠ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ ಅನ್ನ ಮೇಂಟೈನ್ ಮಾಡುತ್ತೆ. ಅಂದ್ರೆ ನಿಮಗೆ ಸೆಕೆ ಆಗೋದಿಲ್ಲ, ಬದಲಾಗಿ ಒಂದು ನಾರ್ಮಲ್ ಟೆಂಪರೇಚರ್ ಇರುತ್ತೆ. ಮಕ್ಕಳಿಗೂ ಕೂಡ, ಯಾರೇ ಬರಲಿ, ಹಿರಿಯರು ಬರಲಿ, ಮಕ್ಕಳು ಬರಲಿ, ಯಾರೇ ಬಂದರೂ ಕೂಡ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಅದರ ಜೊತೆಗೆ ಇಲ್ಲಿ ಆರಾಮ್ಸೆ ಕೂತ್ಕೊಂಡು ಅವರು ತಮ್ಮ ಆಹಾರ ಸೇವನೆ ಮಾಡ್ಬೋದು. ಮಕ್ಕಳ ಆರೈಕೆ ಮಾಡಲಿಕ್ಕೆ ರೂಮ್ ಇದೆ, ಅದನ್ನು ನಾವು ನಿಮಗೆ ತೋರಿಸಿದೀವಿ. ಅದ್ರ ಜೊತೆಗೆ ಆಹಾರವನ್ನ ಸೇವನೆ ಮಾಡಿಲ್ಲ ಅಂದವರಿಗೆ ಇಲ್ಲಿ ಉಪಹಾರದ ವ್ಯವಸ್ಥೆಗಳಿದಾವೆ. ಶ್ರೀ ಕ್ಷೇತ್ರದಿಂದಲೂ ಕೂಡ ಉಪಹಾರದ ವ್ಯವಸ್ಥೆಗಳಿರ್ತದೆ. ಅದರ ಜೊತೆಗೆ ಏನಾದರೂ ಸಮಸ್ಯೆಗಳಾದ್ರೆ ಅದಕ್ಕೆ ಇಮಿಡಿಯೇಟ್ಲಿ ಇಲ್ಲಿ ಒಂದು ಎಕ್ಸಿಟ್ ಕೂಡ ಇರ್ತದೆ. ಅಂದ್ರೆ ಯಾವ ರೀತಿಯಾಗಿರ್ತದೆ ಅಂತ ಹೇಳಿದ್ರೆ, ಏನಾದರೂ ಅಗ್ನಿಯ ಅವಘಡಗಳಾದ ಸಂದರ್ಭದಲ್ಲಿ ಅದಕ್ಕೂ ಕೂಡ ಫೈರ್ ಸೇಫ್ಟಿ ಅವರು ವಿಶೇಷವಂತ ವ್ಯವಸ್ಥೆಗಳನ್ನು ಇಲ್ಲಿ ಕಲ್ಪಿಸಿದ್ದಾರೆ. ಅಂದ್ರೆ ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ಸಮಸ್ಯೆಗಳು ಒಂದು ಬಂದರೂ ಕೂಡ ಅದನ್ನು ಎದುರಿಸೋದಕ್ಕೆ ರೆಡಿ ಇದ್ದೇವೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಇದು ಪ್ರಯೋಗ ಅಲ್ಲ, ಇದು ಬಹಳ ದೊಡ್ಡ ಮಟ್ಟಿಗೆ ಮಾಡಿದ್ದಾರೆ. ಈಗಾಗಲೇ ಎರಡು ಫ್ಲೋರು, ಒಂದು ಫ್ಲೋರ್ನಲ್ಲಿ ಈ ವ್ಯವಸ್ಥೆಗಳು ಆರಂಭ ಆಗ್ಲಿಕ್ಕಿದೆ. ಅದರ ಜೊತೆಗೆ ಇನ್ನೊಂದು ಫ್ಲೋರ್ನಲ್ಲೂ ಕೂಡ ಕೆಲಸ ಕಾರ್ಯಗಳು ನಡೀತಾ ಇದೆ. ಶ್ರೀ ಕ್ಷೇತ್ರ dharmasthalada ಧರ್ಮಾಧಿಕಾರಿಗಳಾದಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಜೊತೆಗೆ ಮಾತನಾಡಿದಂಥ ಸಂದರ್ಭದಲ್ಲಿ ಇಲ್ಲಿಯ ವ್ಯವಸ್ಥೆಗಳು, ಇಲ್ಲಿಯ ಎ ಐ ಕ್ಯಾಮ್ರಾದ ಬಗ್ಗೆ, ಜೊತೆಗೆ ಇಲ್ಲಿಯ ಈ ವ್ಯವಸ್ಥೆಗಳನ್ನ ಕಲ್ಪಿಸುವುದರ ಹಿಂದಿನ ತೀರ್ಮಾನದ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಈ ಹಿಂದೆ ಈಗಾಗಲೇ ಹರಕೆ ಮಂಡೆಯ ಸಮೀಪ ಒಂದು ವೇಟಿಂಗ್ ಮತ್ತೆ ಹರಕೆ ಮಂಡೆ ಕೊಡೋರಿಗೆ ಮತ್ತು ವೇಟಿಂಗ್ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತಂತೆ. ಅಂತಹ ವ್ಯವಸ್ಥೆಯನ್ನ ಕ್ಯೂ ಕಾಂಪ್ಲೆಕ್ಸ್ ನಲ್ಲೂ ಕೂಡ ಮಾಡುವಂತ ಪ್ರಯತ್ನವನ್ನ ಈ ಹಿಂದಿನ ಕ್ಯೂ ಕಾಂಪ್ಲೆಕ್ಸ್ ನಲ್ಲಿ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಆದರೆ ಅದು ಪ್ರಯೋಗ ವಿಫಲವಾಯಿತು. ಅದಾದ ನಂತರ ಶಿರಡಿ ಇರ್ಬೋದು, ಪ್ರಮುಖ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿಯ ಒಂದು ಕ್ಯೂ ಕಾಂಪ್ಲೆಕ್ಸ್ನ ನಿಯಮ ಮತ್ತು ಕ್ಯೂ ಕಾಂಪ್ಲೆಕ್ಸ್ನ ಹೇಗಿದೆ, ಅದರ ಸ್ಟ್ರಕ್ಚರ್ ಹೇಗಿದೆ, ಅದು ಯಾವ ರೀತಿಯಾಗಿ ನಡೆಯುತ್ತೆ ಅನ್ನುವಂಥದ್ದನ್ನ ನೋಡ್ಕೊಂಡು ಇಲ್ಲಿಗೆ ಬಂದರು. ಇಲ್ಲಿಗೆ ಬಂದು ಆ ಎಲ್ಲ ಒಂದು ಇನ್ಪುಟ್ಗಳನ್ನು ತೆಗೆದುಕೊಂಡು ಇಂತಹದೊಂದು ಕ್ಯೂ ಕಾಂಪ್ಲೆಕ್ಸ್ನನ್ನ ರಚನೆ ಮಾಡಲಾಗಿದೆ. ಶ್ರೀ ಸಾನ್ನಿಧ್ಯ ಹೇಗಿದೆ ಅನ್ನುವಂಥದ್ದನ್ನ ಪುಟ್ಟದಾಗಿ ನಿಮಗೆ ತೋರಿಸಿದ್ದೀವಿ. ಜೊತೆಗೆ ಶ್ರೀ ಸಾನ್ನಿಧ್ಯದಲ್ಲಿ ಭಕ್ತಾದಿಗಳ ಬಹಳಷ್ಟು ಜನ ಭಕ್ತಾದಿಗಳು ಸುಸ್ತಾಗಿದೆ. ನಮಗೆ ನಮಗೆ ಇಲ್ಲಿ ಊಟದ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಅಥವಾ ಇಲ್ಲಿ ಬಿಸಿಲು ನಮಗೆ ತಡೆಯೋಕ್ಕಾಗ್ತಿಲ್ಲ, ಇಂಥ ಯಾವುದೇ ಕಂಪ್ಲೇಂಟ್ಗಳು ಮುಂದಿನ ದಿನದಲ್ಲಿ ಬರೋದಿಲ್ಲ ಅನ್ನುವಂಥದ್ದು ಸ್ಪಷ್ಟ. ಅಷ್ಟು ಅಚ್ಚುಕಟ್ಟಾಗಿ ಈ ಒಂದು ಕ್ಯೂ ಕಾಂಪ್ಲೆಕ್ಸ್ ರಚನೆಯಾಗಿದೆ, ಉದ್ಘಾಟನೆಗೆ ಸಜ್ಜಾಗಿದೆ. ಶ್ರೀ ಕ್ಷೇತ್ರ dharmasthaladaಲ್ಲಿ ಕೆಲವೊಂದು ಅನ್ಸೀಸನ್ ಅಂತ ಇರ್ತದೆ. ಈಗ ಮಳೆಗಾಲದಲ್ಲಿ ಇರ್ಬೋದು, ಇಂಥ ಸಂದರ್ಭದಲ್ಲಿ ಜನ ಕಡಿಮೆ ಇರ್ತಾರೆ. ಅವರಿಗೆ ಆಗ ಇಂಥ ಎಲ್ಲ ಹಾಲ್ನಲ್ಲಿ ಕುಳಿತುಕೊಂಡು ಹೋಗ್ಬೇಕು ಅಂತ ಏನಿಲ್ಲ. ಬದಲಾಗಿ ಬೈಪಾಸ್ ವ್ಯವಸ್ಥೆ ಇದು ನೇರವಾಗಿ ಅಲ್ಲಿಯ ದೇವಸ್ಥಾನದ ಹಿಂಭಾಗದ ಕ್ಯೂ ಅನ್ನ ಕನೆಕ್ಟ್ ಮಾಡ್ತದೆ. ಇಲ್ಲಿಯ ಬೈಪಾಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅಂದ್ರೆ ಬಹಳ ಮುಖ್ಯವಾಗಿ ಬೈಪಾಸ್ ವ್ಯವಸ್ಥೆ ಯಾಕಿದೆ ಅಂತಂದ್ರೆ, ರಶ್ ಇಲ್ಲದಂಥ ಸಂದರ್ಭದಲ್ಲಿ ಇಂತಹ ಹಾಲಲ್ಲಿ ಬಂದು ಕುಳಿತುಕೊಳ್ಳೋದು ಅಂಥದ್ದಿಲ್ಲ, ಅವರಿಗೆ ಆದಷ್ಟು ಬೇಗ ದರ್ಶನ ಆಗ್ತದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಬೈಪಾಸಿನಿಂದ ನೇರವಾಗಿ ಕ್ಯೂಗೆ ಹೋಗ್ಬೋದು. ಈಗಿನ ಒಂದು ಈ ಒಂದು ಕ್ಯೂ ಕಾಂಪ್ಲೆಕ್ಸ್ ಬಂದ ನಂತರ ಒಬ್ಬ ಭಕ್ತನಿಗೆ ಕೇವಲ ಒಂದು ಆರ್ನೂರು ಮೀಟರ್ ಅಷ್ಟೇ ನಡಿಲಿಕ್ಕೆ ಸಿಗ್ತದೆ. ಉಳಿದದೆಲ್ಲವೂ ಕೂಡ ವಿಶ್ರಾಂತಿಯನ್ನ ಪಡೆದುಕೊಂಡು ಸಾಗುವಂಥದ್ದು ಇರ್ತದೆ.